ಊದು ಊದಲ್ಲಿ ಊದು ಊದು.
ಈಕಿ ಓದಲ್ಕೊತಾವಡ.
Happy birthday to you.
ಕೈ ಹಿಡ್ರಿ ಅಕ್ಕಿಂದ, ಕೈ ಹಿಡ್ರಿ.
ಕೈ ಹಿಡ್ರಿ ನೀ ಹಂಗೆ. ಓಯ್ ಓಯ್.
ಅದೇ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸಂಜೆ ನಾಲ್ಕೂವರೆ ಆಗೈತೆ ನೋಡ್ರಿ ಇವಾಗ. ಅಂದ್ರೆ ಸಂಜೆ ಕಡೆಗೆ ಹೊತ್ತು ಮುಳುಗಿ ನಾಲ್ಕೂವರೆಗೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಹಾಯ್ ಮಾಡ್ಸೋದು.
ಹಾಯ್ ಆಯ್ತು ಮಾಡಿ.
ಹಾಯ್ ಲೈಕ್ ಮಾಡ್ರಿ ಅನ್ನತ್ತ, ಲೈಕ್ ಮಾಡ್ರಿ ಎಲ್ಲಕ್ಕೆ ಬರಾಗ್ಯದ ಆಕಿಗೆ. ನೋಡ್ರಿ, ಹೊಸ ಬಟ್ಟೆ ಹಾಕೊಂಡು ನಿಂತಾಳ. ನಿನ್ನ ತೊಗೊಂಡೀವಿ, ಅದಕ್ಕೆ ಹೊಸ ಬಟ್ಟೆ ಹಾಕೊಂಡು ನಿಂತಾವ ನೋಡ್ರಿ. ಯಾಕಂದ್ರೆ ರಚ್ಚುಗ ಬಟ್ಟೆ ತರಕ್ಕೆ ಹೋಗಿದ್ದೇವೆ, ಅದಕ್ಕೆ ಈಕಿನೂ ತೊಗೊಂಡೋಡ್ರಿ. ಈಕೇನು ಆತವತ್ತೆ ಡೈಲಿ ಉಟ್ಕೊಳಕ್ಕೆ ಆತವತ್ತೇಳಿ ತೊಗೊಂಡೇವ್ರಿ. ಆಕೇನು ದೂರ ಸರಿಯಮ್ಮ ತೋರ್ಸನು ನೋಡ್ರಿ. ಇಲ್ಲಿ ಪ್ಲಾಜಾ ಪ್ಯಾಂಟ್ ಬಂದ್ರಿ ಇದ್ರ ಮ್ಯಾಲ, ಪ್ಲಾಜಾ ಪ್ಯಾಂಟ, ಆಮೇಲೆ ಇದೊಂದು ಟಾಪ್ ಬಂದೈತಿ ಮ್ಯಾಲ. ಇದಕ್ಕೆ ಬಟ್ಟೆ ತೊಗೊಂಡೇವ್ ನೋಡ್ರಿ. ಈಕೇನು ಈಕೆ ತೊಗೋತಾತೆ ಜಿದ್ದು ಮಾಡೋಣ, ಈಕೆ ಏನು ತೊಗೊಂಡೇವ್ರಿ. ರಚ್ಚುಗೆ ಯಾಕೆ ಅರ್ಬಿ ತೊಗೊಂಡೇವಂದ್ರೆ ರಚ್ಚುಂದು ಇವತ್ತು ಬರ್ತಡೇ ಐತ್ರಿ, ಅದಕ್ಕೆ ರಚ್ಚುನು ಬ ಅರ್ಬಿ ತೊಗೊಂಡೀವಿ ರೀ. ರಚ್ಚುನ್ ಬರ್ತಡೇ ಅಷ್ಟೇ ಶಾದನ್ ಮಾಡಿವಲ್ರಿ, ಆ ರೀತಿ ಅಷ್ಟೇ ನೀವು ಗ್ರ್ಯಾಂಡಾಗಿ ಮಾಡಲ್ರಿ, ಅಷ್ಟೇ ಸುಮ್ಮ ಸಿಂಪಲಾಗಿ ಮಾಡ್ತೇವೆ ರೀ. ಒಂದು ನಮ್ಮ ಆಜು ಮಾಜು ಮಂದಿಗೆ ಎರಡು ಮಂದಿ ಕರೆಕರೆ ಮಾಡಿಬಿಡ್ತೇವೆ ರೀ. ಯಾಕಂದ್ರೆ ಏನೋ ಸಣ್ಣ ಕೇಳ್ರಿ, ಆಕಿ ಚಂದ ಕುಂದ್ರಲ್ಲ, ಇದು ಮಾಡಲ್ಲ, ಅದಕ್ಕಾಗಿ ಮಾಡಿ ಎಲ್ಲ ಇದು ಆಗ್ತದೆ ಅಂಥೇಳಿ ಅಷ್ಟೇ ಸಿಂಪಲ್ದಾಗ ಮಾಡ್ತೇವೆ ರೀ. ಅಷ್ಟೇ ಸಿಂಪಲ್ದಾಗ ಮಾಡ್ತೀವಿ ಅಂದ್ರೆ ಭೀ ಗ್ರ್ಯಾಂಡಾಗಿ ಮಾಡ್ಬೇಕಂದ್ರೆ ಭೀ ನಮ್ಮ ಹತ್ರ ಅಷ್ಟು ದುಡ್ಡು ಇಲ್ಲರಿ. ಅದಕ್ಕೆಲ್ಲಾಗೆ ಅಷ್ಟೇ ಸಿಂಪಲ್ದಾಗ ಮಾಡ್ಬೇಕಲ್ಲತ್ತೀವಿ ರೀ. ಒಂದು ಸಾವಿರ ರೂಪಾಯ್ದಾಗ ಐದುನೂರು ರೂಪಾಯ್ದಾಗ ಆಗಂಗೆ ಮಾಡ್ತೇವೆ ರೀ ಅಷ್ಟೇ. ನಾವು ಎರಡು ಮೂರು ದಿನ ಆಯಿತು ಒಟ್ಟು ವೀಡಿಯೋ ಹಾಕಿಲ್ಲ ರೀ. ಎರಡು ಮೂರು ದಿನ ನಾಲ್ಕೈದು ದಿನ ಆಯ್ತು ರೀ ವೀಡಿಯೋನ ಹಾಕಿಲ್ಲ. ಅದಕ್ಕೆ ಇವಾಗ ವೀಡಿಯೋ ಮಾಡತ್ತೀನಿ ನೋಡ್ರಿ ನಾನು. ಹಾಗೆ ನಮ್ಮ ರಚ್ಚುನು ಒಂದು ಸ್ವಲ್ಪ ಆರಾಮಿದ್ದಿದ್ದಿಲ್ಲ ರೀ, ನೆಗಡಿ ಅಂತ ಬಂದಿತ್ತು. ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗೈತಿ. ಇವಾಗ ರಚ್ಚುನ್ ಬರ್ತಡಕ್ಕೆ ಏನೂ ತಂದಿಲ್ಲ ರೀ. ಅವರು ಕೆಲ್ಸಕ್ಕೆ ಹೋಗ್ಯಾರ, ಇನ್ನೂ ಏನೂ ತೊಗೊಂಡು ಬಂದಿಲ್ಲ ರೀ. ಕೇಕ್ ಆತ್ರಿ ಏನು ಹೊತ್ತು ಮುನಿಗೆ ಬಂದು ತರ್ತಾ ಅಂತ ಹೇಳ್ಯಾರ, ಏನು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ನಾ ಬರತನ ಒಂದು ಸ್ವಲ್ಪ ಚುರುಮುರಿ ಮಾಡ್ಬೇಕನ್ನತ್ತೀನಿ ರೀ. ಚುರುಮುರಿ ಅಂದ್ರೆ ನಮ್ಮ ಕಡೆ ಚೂಡ ಅಂತೀವಿ ರೀ, ಮಸಾಲೆ ಚೂಡ. ಅದಕ್ಕೆ ಅದು ಮಸಾಲೆ ಚುರುಮುರಿ ಮಾಡ್ಬೇಕನ್ನತ್ತೀನಿ. ಇದೇ ಯಾವಾಗೂ ದುಕಾನ್ದಾಗ ಅಂಗಡ್ಯಾಗ ಸಿಗ್ತಾವಲ್ಲ ರೀ ಮಸಾಲೆ ಚೂಡ, ಆ ರೀತಿ ನಾವು ಮನ್ಯಾಗೆ ಮಾಡ್ತೇವೆ ರೀ ಬರ್ತಡೇಕತ್ತ. ಮನ್ಯಾಗೆ ಮಾಡ್ಬೇಕನ್ನತ್ತೀನಿ ರೀ ಇವಾಗ. ಅದಕ್ಕೆ ಏನೇನು ಹತ್ತದ ಏನೋ ಏನೂ ತಂದಿಲ್ಲ ರೀ. ರಾಯಣ್ಣ ಬಂದ ಬಳಿಕ ಅವ್ನ ಕೈಲೇ ತರಿಸ್ಬೇಕು. ಯಾಕಂದ್ರೆ ಮನ್ಯಾಗ ಯಾರೂ ಇಲ್ಲಲ್ರಿ, ಎಲ್ಲರೂ ದೊಂತಿಗೆ ಹೋಗ್ಯಾರ. ಅದಕ್ಕೆ ರಚ್ಚು ಒಬ್ಬಾಕಿ ಇರ್ತಾಳ, ಆಕಿ ಹ್ಯಾಂಗೆ ತೊಗೊಂಡು ಹೋಗೋದು, ಈಕಿ ಒಬ್ಬಾಕಿ ರಚ್ಚ ರಾಧಿಕಾನು ಬೆನ್ನತ್ತಾಳ್ರಿ ಆಕಿ ತೊಗೊಂಡು ಹೋದ್ರೆ. ಅದಕ್ಕೆಲಾಗ ಇವರಿಗೆಲ್ಲ ಎಲ್ಲಿ ಹೋಯ್ತಿ, ರಾಯಣ್ಣಗೆ ಬರ್ನ ರಾಯಣ್ಣಗೆ ಕೊಟ್ಟು ಕಳಿಸ್ತೀನಿ ರೀ, ಇವ್ರಿಗೆ ಒಯ್ಯೋದಾಗಲ್ಲ.
ರಾಯಣ ಬಂದಂದ್ರೆ ಅವನೇ ಹೋಗಿ ತೊಗೊಂಬರ್ತಾನೆ ರೀ ಅಂಗಡಿಗೆ ಹೋಗಿ. ನಮ್ಮ ಮನ್ಯಾಗ ಏನು ಭೀ ತರೋದಿತ್ತಂದ್ರೆ ಅವನೇ ತರ್ತಾನೆ ರೀ. ಮುಂಜಾನೆ ಎದ್ದು ಹಾಲಾಗಲಿ ಅಥವಾ ಬನ್ನಾಗಲಿ ಏನೇ ಆಗಲಿ ಅವನೇ ತರ್ತಾನೆ ರೀ. ಅವನು ಇನ್ನೂ ಸ್ಕೂಲಿಂದ ಬಂದಿಲ್ಲ ರೀ, ಇವಾಗ ಬರ್ತಿರ್ಬೇಕು ರೀ. ಟೈಮ್ ಇವಾಗ ನಾಲ್ಕೂವರೆ ಆಗ್ಯದಲ್ರಿ. ಅವನು ನಾಲ್ಕೂವರೆಗೆ ಸ್ಕೂಲ್ ಬಿಡ್ತಂದ್ರೆ ಇಲ್ಲಿ ಬರಕ್ಕೆ ಅವ್ನಿಗೆ ಐದು ಆಗ್ತದೆ ರೀ. ಅಲ್ಲಿದು ಬಡ್ದಾದಿಂದ ಬರ್ಬೇಕಲ್ರಿ, ಅದಕ್ಕೆ ಲೇಟ್ ಆಗ್ತದೆ. ಬರಕ್ಕೆ ಅವ್ನಿಗೆ ಐದು ಆಗ್ತದೆ ರೀ. ಅವ ಬರ್ನಾ ಕೊಟ್ಟು ಕಳಿಸ್ಬೇಕು ರೀ ಅವ್ನಿಗೆ ತರಕ್ಕೆ. ಅದು ತಂಗಿ ಅಂಗಿ ತೊಗೊಂಬೋಗು, ನಮ್ಮ ರಚ್ಚಗ ನಿನ್ನೆ ಅಂಗಿ ಅಂತ ತೊಗೊಂಡಿದ್ದೆ ಅಂತೇಳಿ ತೋರಿಸ್ತೀನಿ ರೀ ನಿಮ್ಗೆ. ತೊಗೊಂಡು ಬಾ. ಆಕಿ ತೊಗೊಂಡಿವು, ಆಕಿ ಹಾಕೊಂಡು ನೋಡ್ರಿ. ಆಕಿ ರಚ್ಚಗೆ ತೊಗೊಂಡಿವು, ತೆಗೆದಿಟ್ಕೊಂಡಿದ್ದೇವೆ ರೀ. ಅಂದ್ರೆ ಕಡಿಗೆ ಇಟ್ಟೀವಿ ಇಲ್ಲಿ. ಆಕಿ ಜಲ್ದಿನೇ ಹಾಕೊಂಡು ಇದು ಮಾಡ್ದವ್ರಿ ನಮ್ಮ ಶಾದು. ಈಗ ಸಂಜೆ ಮಾಡಿ ಹಾಕ್ಬೇಕಂದಿದ, ಮುಂಜಾನೆ ಹಾಕೋತೀನಿ ಹಾಕೋತೀನಿ ಅಂತ ಜಿದ್ದು ಮಾಡಿದ್ರು. ಅದಕ್ಕೆಲಾಗ ಮುಂಜಾನೆ ಹಾಕ್ಬಿಟ್ರಿ. ಕವರ್ ತೆಗ್ದು ನೋಡ್ರಿ, ಇಲ್ಲಿ ತೋರ್ಸತ್ತಾವ ನೋಡ್ರಿ. ನೋಡ್ರಿ, ಸುಮ್ಮ ಸಿಂಪಲಾಗಿ ಫ್ರಾಕ್ ತೊಗೊಂಡಿನಿ ನಮ್ಮ ರಚ್ಚುಗ. ಪಿಂಕ್ ಕಲರ್ ಐತ್ರಿ. ಹಿಂಗೆ ಹಿಡ್ಕೊ ಶಾದು, ಈ ಕಡೆ ಹಿಡ್ಕೊ, ಈ ಕಡೆ. ಹಾಂ, ಬಾಯ್ಲಿ ನೋಡ್ರಿ, ಇಲ್ಲಿ ಪಿಂಕ್ ಕಲರ್ದಾಗ ಐತಿ. ಸುಮ್ಮ ಅಷ್ಟೇ ಸಿಂಪಲ್ದಾಗ ಫ್ರಾಕ್ ತೊಗೊಂಡೀವ್ರಿ. ಇದಕ್ಕೆ ಎಷ್ಟು ಕೊಡ್ಬೇಕಂತೇಳಿ ಕಮೆಂಟ್ದಾಗ ಹೇಳ್ರಿ. ನಾನು ಇದಕ್ಕೆ ಎಷ್ಟು ಕೊಟ್ಟೆ ಅಂತೇಳಿ ಆಮೇಲೆ ಹೇಳ್ತೀನಂತ ನಿಮ್ಗೆ. ನೀವು ಫಸ್ಟ್ ಹೇಳ್ರಿ ಎಷ್ಟು ಕೊಡ್ಬೇಕಂತೇಳಿ. ಅಷ್ಟೇ ಸುಮ್ಮ ಸಿಂಪಲ್ದಾಗ ತೊಗೊಂಡೀನಿ ರೀ, ಭಾಳ ಏನು ಹೋಗಿಲ್ಲ ರೀ ಅದಕ್ಕೆ. ಅದಕ್ಕೆಲ್ಲ ಸುಮ್ಮ ಸಿಂಪಲ್ದಾಗ ಅದತ್ತೆ ತೊಗೊಂಬಿಟ್ರಿ. ನಾನು ಇಲ್ಲೇ ನಮ್ಮ ಊರಾಗೆ ತೊಗೊಂಡೀನಿ, ಎಲ್ಲಿದ್ದು ತಂದಿಲ್ಲ. ರಾಧಿಕನ್ ಬಟ್ಟೆನೇ ತುಟ್ಟಿ ಬಿದ್ದೀವಿ ರೀ, ಅದಕ್ಕೆ ತುಟ್ಟಿ ಎಲ್ಲ ಅಫ್ಜಲ್ಪುರಕ್ಕೆ ತೊಗೊಂಡು ಬಂದೀವಿ ರೀ.
ಇವತ್ತು
ಹಾಂ, ಚಂದ ಕಾಣ್ತವೆ.
ಇದು ಬರ್ತದ ದೊಡ್ಡ.
ಆಕಿ ದೊಡ್ಡದು ಬರ್ತದ ತಗೋರಿ, ಕೇಳ್ತಾಳ ನೋಡ್ರಿ ನಮ್ಮ ರಾಧಿಕಾ. ರಾಯಣ ಬರ್ನ ಮೊದಲ ನಾನು ಚುರುಮುರಿ ಮಸಾಲೆ ಮಾಡ್ತೀನಿ, ಮಸಾಲೆ ಚುರುಮುರಿ ಮಾಡ್ತೀನಿ ರೀ ಮೊದಲ. ಅವ್ರು ಬರ್ನ ಆಮೇಲೆ ಕೇಕ್ ತರ್ರಿ ಏನ್ರ ತರ್ರಿ. ಅದು ಅವ್ರಿಗೆ ಹೇಳೀನಿ, ಹೇಳಿಬಿಟ್ಟಿನಿ, ಅವ್ರು ತರ್ತಾ ಅಂದಾರ್ರಿ. ತೆಗೆದಿಡು, ಹೊಲಸಾತದ, ಗಳಿಗೆ ಮಾಡಿಡು. ಹ್ಞೂ, ಕಾಗದ ತೊಗೊಂಬ, ಇದಕ್ಕೆ ಕವರ್ ತೊಗೊಂಬ, ಕವರ್ದಾಗ ಹಾಕು. ಆಕಿನೇ ತೊಗೊಂಬಾನ ಎಲ್ಲ ಬಿಚ್ಕೊಂಡೆ ತೊಗೊಂಬಂದಾಳ್ರಿ ಅಲ್ಲಿ ಕಾಗದಂದು. ನಮ್ಮ ಶಾದು ಇಲ್ಲ ನೋಡ್ರಿ, ಅಂಗಿ ಗಳಿಗೆ ಮಾಡಿ ಇಡತ್ತಾಳ, ಎಲ್ಲ ಗಳಿಗೆ ಮಾಡಿ ಇಡತ್ತಾಳ್ರಿ. ಹೊಲಸಾತದ, ತಳಗ ಹಾಕ್ಬೇಡ, ಹೊಲಸಾತದ. ಗಳಿಗೆ ಮಾಡ್ಯಾರ ತಳಗ ಹಾಕಿ ಇದು ಗಳಿಗೆ ಮಾಡಿ ಇಡತ್ತಾಳ್ರಿ ಆಕಿನು. ಹೊಲಸಾತದ ಅಮ್ಮು ಬಿಡು, ನಾ ಹಾಕಿಡ್ತೀನಂತ. ಮತ್ತು ನಿಮ್ಗೆ ರಾಯಣ ಬರ್ನ ಸಿಗ್ತೇನೆ ರೀ. ರಾಯಣ ಬರ್ನ ಅವನಿಗೆ ರೊಕ್ಕ ಕೊಟ್ಟು ಮಾಡಿ ದುಕಾನ ಕಳಿಸಿ ಚುರುಮುರಿ ಚೂಡ ಮಾಡಕ್ಕೆ ಏನಾನ ಹತ್ತವಲ್ಲ ಅದಕ್ಕೆಲ್ಲ ತೊಗೊಂಡು ಬರ್ಲಕ್ಕ ರೊಕ್ಕ ಕೊಡ್ತೀನಿ, ಹೋಗಿ ತೊಗೊಂಡು ಬರ್ತಾನೆ ರೀ ಅವ. ಮತ್ತೆಲ್ಲರಿಗೂ ಚೂಡ ಮಾಡಕ್ಕೆ ಸಿಗ್ತೀನಿ ರೀ. ನೋಡ್ರಿ, ಇವಾಗ ರಾಯಣ್ಣು ಸ್ಕೂಲಿಂದ ಬರ್ನ ಅವನಿಗೆ ದುಕಾನ್ ಕಳ್ಸಿದ್ರಿ. ಅದ್ರ ಚೇಂಜ್ ಇರ್ಲಾರ ಬಟ್ಟೆಕ ಅವರು ನಿಮ್ಮ ಮಮ್ಮಿಗೆ ಕಳ್ಸಂತ ವಾಪಸ್ ಕಳಿಸ್ತಾರತ್ತ, ಅದಕ್ಕೆ ನಾನೇ ಹೋಗಿ ತೊಗೊಂಡು ಬಂದೀನಿ. ನೋಡ್ರಿ, ಇಲ್ಲಿ ಇಷ್ಟು ಸಂತೆ ತೊಗೊಂಬಂದೀನಿ. ಬರ್ರಿ, ಏನೇನು ತಂದಿನಂತ ತೋರಿಸ್ತೀನಂತ. ನೋಡ್ರಿ, ಚುರುಮುರಿ ಕೇಳ್ದೇವ್ರಿ. ಇವಾಗ ಚೂಡ ಮಾಡಕ್ಕೆ ಮೊದಲು ಚುರುಮುರಿ ಬೇಕಲ್ರಿ. ಅದಕ್ಕೆ ಚುರುಮುರಿ ಕೇಳ್ದೆವು, ಯಾವ ದುಕಾನ್ದಾಗೂ ಚುರುಮುರಿನೇ ಇಲ್ಲತ್ರಿ. ಯಾಕಂದ್ರೆ ಚುರುಮುರಿ ರೇಟ್ ಭಾಳ ವಾಡ್ ಆಗ್ಯದಂತ್ರಿ. ಅದಕ್ಕೆ ಚುರುಮುರಿ ಇಲ್ಲ, ತಂದಿಲ್ಲ ಅಂತ ಹೇಳಿದ್ರಿ. ಅಲ್ಲಿ ಎರಡು ಮೂರು ದುಕಾನಕ್ಕೆ ಹೋಗಿ ಬಂದೇವ್ರಿ ನಾವು, ಕೇಳ್ದೆವು, ಇಲ್ಲಂದ್ರು. ಅದಕ್ಕಲಾಗೆ ಚುರುಮುರಿ ಇರ್ಲಾರ ಬಟ್ಟೆಕ ಶೇವಾ ತೊಗೊಂಬಂದೇವು ನೋಡ್ರಿ.
ಶೇವಾ ಪ್ಯಾಕೆಟ ಪರ್ಸನ್ ಅಂತಾರಲ್ರಿ ಅವು ನೋಡ್ರಿ. ಶೇವಾ ತೊಗೊಂಬಂದ್ವಿ. ಯಾಕಿರ್ಲಿಕ್ಕಂತೇಳಿ ಚುರ್ಮುರಿ ಬದ್ಲಿ ಶೇವಾನೇ ತೊಗೊಂಬಂದೀವಿ ರೀ. ಆಮೇಲೆ ಶೇಂಗಾ ಮತ್ತು ಪುಟಾಣಿ ತೊಗೊಂಡಿದ್ದೇವೆ ರೀ, ಚುರ್ಮುರಿ ಮಾಡ್ಬೇಕಂತೇಳಿ. ಅವು ಶೇಂಗಾ ಪುಟಾಣಿ ತೊಗೊಂಬಂದೀವಿ. ಅವನು ಇನ್ನು ಇರ್ಲಾಕ ಅದಕ್ಕೆ ಒಣಗಿಗರೆ ಅದಕ್ಕೆ ಇದಕ್ಕೆ ಬರ್ತದೆ ಅಂತೇಳಿ ಇರ್ಲಾಕತ್ತೆ ಇಟ್ಕೊಂಡೀನಿ ರೀ ನಾನೇ. ನೋಡ್ರಿ ಇಲ್ಲಿ ನಮ್ಮ ರಚ್ಚು ಆಮೇಲೆ ಶದಾವ ಆಡ್ಲಕತ್ತಾರ. ಏನು ಮಾಡತ್ತಾರೇನು ಟಿಕ್ಳ ಚೆಲ್ಲಿರಿ ನೋಡ್ರಿ. ಟಿಕ್ಳ ಚೆಲ್ಯಾರ, ಅದಕ್ಕೆ ಐದು ಐದು ಹಾಕ್ಲಾಕತ್ತಾರ. ನಮ್ಮ ರಚ್ಚು ನೋಡ್ರಿ ಎಲ್ಲ ತೆಗೆದು ಒಕ್ಕಟ್ಟಾಗತ್ತಾಳ ನೋಡ್ರಿ. ಇನ್ನಾಗ ಕೆಲ್ಸದ ಬಂದಾರ ನೋಡ್ರಿ. ರಾಯಣ್ಣ ಹಾಯ್ ಮಾಡತ್ತಾನ. ಜಸ್ಟ್ ಇನ್ನಾಗೆ ಬಂದಾರ, ಬಂದು ಇಲ್ಲೇ ಕೂತಾರ ನೋಡ್ರಿ. ಇವ ನೋಡ್ರಿ ಹಾಯ್ ಸಪೋರ್ಟ್ ಮಾಡ್ರಲ್ಲತನ. ಇನ್ನ ಕೆಲ್ಸದ ಬಂದು ಕೂತಾರ್ರಿ ಅವರು, ಇವರು ಕೂತಾರ. ನಾನೇ ಇಷ್ಟು ಅಡ್ಗೆ ಮಾಡತ್ತೀನಿ. ಶಾದು ಏನು ಮಾಡತ್ತಿದಿ? ಟಿಕ್ಳ ಹಚ್ಕೊಳಕತ್ತಿದಿ? ಟಿಕ್ಳ ಹಚ್ಕೊಳಕತ್ತಳತ್ರಿ. ನಮ್ಮ ರಾಧಿಕಾ ಆಮೇಲೆ ರಾಯಣ್ಣ ಹೆಂಗೆ ಆಡತ್ತಾರ ನೋಡ್ರಿ. ಪಲಂಗ್ ಮೇಲೆ ಕುಣ್ಯಾಗತ್ತಾರ್ರಿ ಅವರು, ಕುಣದ್ ಕುಣದ್ ಆಡತ್ತಾರ. ಏ ಬಿದ್ದಿರಿ ಕಡಿ ದಂಡಿಗಿ ನೋಡ್ರಿ. ಇಲ್ಲಿ ನಮ್ಮ ರಚ್ಚು ನೋಡ್ರಿ ಹೋಗಾನ ಏನ್ ಮಾಡ್ತಾಳ್ರಿ. ಈ ಕಡೆ ಕಾಟ ಇಲ್ಲಿ ಇದೈತಲ್ರಿ, ಒಂದ್ ಸ್ವಲ್ಪ ಜಾಗ ಐತಲ್ರಿ, ಇಲ್ಲಿ ಆ ಕಡೆ ಒಳಗ್ ಹೋಗೋಣ ನಿಂತ್ ಬಿಡ್ತಾಳ್ರಿ ಆಕಿ. ಯಾಕೆ ಹೋತಾಳ ಗೊತ್ತಿಲ್ರಿ, ಹೋಗೋಣ ನಿಂತ್ ಬಿಡ್ತಾಳ ನೋಡ್ರಿ ಅಲ್ಲೇ ಆಕಿ ಆಡ್ಲಕ್ಕ. ಒಬ್ಬಾಕಿನೇ ಹೋತಾಳ ಅಲ್ಲಿ ಹೋಗಿ, ಒಬ್ಬಾಕಿನೇ ಆಡ್ತಾಳ ನೋಡ್ರಿ ಅಲ್ಲಿ. ಅಲ್ಲಿ ಏನು ಅಲ್ಲಿ ಏನ್ ಇಟ್ಟಾಳ ಏನ್ರಿ ಅಲ್ಲಿ ಅಂತ್ರ ಅಂದ್ರ ಇವ್ರ ಕೂಡ ಆಡಲ್ಲ ನೋಡ್ರಿ ಇಲ್ಲಿ, ಇವ್ರು ಇಲ್ಲಿ ಇರಲ್ರಿ. ಅಲ್ಲಿ ನೋಡ್ರಿ ಆಕಿ ಅಲ್ಲಿ ಒತ್ತಾಟಿ ಆಕಿನೇ ಒತ್ತಾಟಿ ಹೋಗಿ ನಿಂತ್ ಬಿಟ್ಟಾಳ. ಅವ್ರ ಪಪ್ಪ ನೋಡ್ಕೋತ ಇವಾಗ ಆಡ್ಲಾಗತ್ತಾಳ್ರಿ ಆಕಿ. ರಚ್ಚು ಅಲ್ಲಿ ಅಣ್ಣಗಳು ಆಡತ್ತಾರ ಬಾ ನೋಡ್ರಿ, ಅಲ್ಲೇ ನಿಂತು ನೋಡ್ರಿ. ಮತ್ತ ಇವಾಗ ಇವಾಗ ಒಂದ್ ಸ್ವಲ್ಪ ತೆಪ್ಪೆ ಜಿಡತ್ತಾಳ, ನಡ್ಲಿಗತ್ತಾಳ್ರಿ ಹಂಗೆ ಒಂದ್ ಜರ ಜರ. ಕೈ ಹಿಡಿದ್ರ ಏಕಟ್ ನಡಿತಾಳ, ಕೈ ಹಿಡಿಲಿಲ್ಲ ಅಂದ್ರ ಅಷ್ಟೇ ಒಂದ್ ಜರ ನಡೆದು ಬಿದ್ದು ಬಿಡ್ತಾಳ್ರಿ ಆಕಿ. ನೋಡ್ರಿ ಇಲ್ಲಿ ನಮ್ದು ಡೆಕೋರೇಷನ್ ಹೆಂಗಾಗ್ಯದ ಅಂತೇಳಿ. ನಮ್ಮದು ನಮ್ಮ ಮನಿನ ತಕ್ಕ ನಾವು ಡೆಕೋರೇಷನ್ ಮಾಡೀವಿ. ಯಾಕಂದ್ರೆ ಇವಾಗ ಕಟ್ಟಿದ ಮನ್ಯಾಗ ಡೆಕೋರೇಷನ್ನೇ ಬೇರೆ ಇರ್ತಾವೆ. ಇವಾಗ ಕ ನಮ್ಮ ಕಡೆ ಹಳ್ಳಿ ಕಡೆಗೆ ಸೀರೆ ಹಾಕಿ ಇದು ಮಾಡಿ ಹಿಂಗೆ ಡೆಕೋರೇಷನ್ ಮಾಡ್ತೀವಿ ರೀ ನಾವು. ಯಾಕಂದ್ರೆ ಪತ್ರ ಮನೆ ಐತಲ್ರಿ, ಅದಕ್ಕಲ್ಲಿಗೆ ಈ ರೀತಿ ಡೆಕೋರೇಷನ್ ಮಾಡೀವಿ ನೋಡ್ರಿ. ನಾ ಇಲ್ಲಿ ಚುರುಮುರಿ ಸಿಕ್ಕಿತ್ತಿಲ್ಲಲ್ರಿ, ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿರ್ರಿ ಅವರು. ಕೆಲ್ಸಕ್ಕೆ ಹೋಗೋಣ ಅದಕ್ಕಲಾಗ ಇನ್ನ ಈಗ ಬಂದು ಚುರುಮುರಿ ತೊಗೊಂಬಂದರು. ತೊಗೊಂಡು ಬರೋಣ ನಾನು ಅದಕ್ಕೆ ಶೇವಾ ಹಾಕ್ಕೊಳಕತ್ತೀನಿ ನೋಡ್ರಿ. ಅವಾಗೇ ತಂದಿದ್ದೆ ಅಂದ್ರೆ ಅವಾಗೇ ತಂದಿರಂದ್ರೆ ನಾನು ಇದು ಮಾಡ್ತಿದ್ದೆ ರೀ, ಶೇವಾ ಅಂದ್ರೆ ಮಸಾಲೆ ಚೂಡ ಮಾಡ್ತಿದ್ರಿ. ಅವಕ್ಕೆ ಅವ್ರು ತ ಹಿನಾಗಿ ತಂದಾರ ಅಂತೇಳಿ ರೇಟ್ ಲಾಗ್ ಲಾಗೆ ಚಿಲೆ ಜಲ್ದಿ ಆಗಲ್ಲ ಅಂಥೇಳಿ, ಅಂದ್ರೆ ಪಟ್ಟನೆ ಆಗಲ್ಲ ಅಂಥೇಳಿ ನಾನು ಬರೀ ಶೇವಾ ಚುರುಮುರಿ ಕಲ್ಸಾಕತ್ತೀನಿ ರೀ. ಆಮೇಲೆ ಇಲ್ಲಿ ನೋಡ್ರಿ ಎಲ್ಲ ರೆಡಿ ಮಾಡಿ ಇಟ್ಕೊಳಕತ್ತೀನಿ. ಎಲ್ಲ ಕರೆದು ಬರ್ತೀವಲ್ರಿ, ಇವಾಗ ಹೋಗಿ ಕರೆದು ಬರ್ಬೇಕು ರೀ ನಾ ನಮ್ಮ ಆಜು ಬಾಜು ಮನೆಯವ್ರಿಗೆ. ನಮ್ಗೆ ಯಾರ್ಯಾರು ಪರಿಚಯ ಅದಾರ ಅವರಿಗೆ ನಾವು ಕರೆದು ಬಂದೇವು ಅಂದ್ರೆ ಅವರು ಬರ್ತಾರೆ ರೀ. ಅವ್ರದಕ್ಕೆ ಏನರ ಇತ್ತಂದ್ರೆ ನಾವು ಹೋತೇವೆ ಅಂತೇಳಿ ನಾವು ಹೊರಗೆ ಬರ್ತದೆ. ಅವ್ರದ್ದು ನಮ್ದಕ್ಕೆ ಅವ್ರು ಬಂದ್ರಂದ್ರೆ ಅವ್ರಕ್ಕೆ ನಾವು ಹೋಗ್ತೇವೆ, ಹಿಂಗಿರ್ತದೆ ಅಂತೇಳಿ ಅದಕ್ಕಲ್ಲೇ ನಮ್ಮ ಖೂನ ಇದ್ದವ್ರಿಗೆ ಕರ್ಲಿಕ್ಕೆ ಹೊಂಟಿದ್ದೇವೆ, ಹೋಗ್ಬೇಕು ರೀ ಇವಾಗ. ಮೊದಲು ಫಸ್ಟ್ ರಚ್ಚುಗೆ ರೆಡಿ ಮಾಡಿ ಬಿಟ್ಟು ಆಮೇಲೆ ಕರ್ಲಿಕ್ಕೆ ಹೋಗ್ತೀನಿ ರೀ. ನೋಡಿರಿ ಇಲ್ಲಿ ಇವರು ನಮ್ಮದು ಮಾಮಂದು ಅಣ್ಣ, ಅಂದ್ರೆ ನಮ್ಮ ಯಜಮಾನ್ರದ್ದು ಬಾಬನ ಮಗನೇ ರೀ. ಅಂದ್ರೆ ಇವರು ನಾವೆಲ್ಲ ಒಂದೇ. ಅದಕ್ಕೆ ಅವರು ಬಂದಿರ್ರಿ. ಅವರು ಒಂದು ಸ್ವಲ್ಪ ಹಾಗೆ ಕೈಯಾಗ ಡೆಕೋರೇಷನ್ ಮಾಡೋಕೆ ಹೆಲ್ಪ್ ಮಾಡಿದ್ರು. ಅವರು ಅವಾಗೆ ಬಂದಿರು. ನಮ್ಮ ಅಣ್ಣ ತಮ್ಮರು ಬರ್ಡೇಗೆ ಬರ್ತಾರೆ ರೀ ಅವರು, ಅದಕ್ಕಲೆಗೆ ಜಲ್ದಿ ಬಂದಿರು. ನೋಡಿರಿ ನಮ್ಮ ರಚ್ಚುಗ ನಾನು ರೆಡಿ ಮಾಡ್ತೀನಿ, ಹೆಂಗೆ ಕಾಣತ್ತಾಳ ಅಂತೇಳಿ ಹೇಳ್ರಿ ಕಮೆಂಟ್ದಾಗ. ಅಷ್ಟೇ ಸಿಂಪಲ್ಲಾಗಿ ಮಾಡ್ಬೇಕಂತೇಳಿ ಮಾಡತ್ತೀವಿ ರೀ. ಯಾಕಂದ್ರೆ ಮೊನ್ನೆ ತಿಳಿ ನಮ್ದು ರಾಧಿಕಂದು ಬರ್ತಡೇ ಆದ ಕಾಳಗ ನಾವು ಅಷ್ಟೇನು ಇದು ಮಾಡಿದ್ದಿಲ್ಲ ರೀ. ಅಂದ್ರೆ ಭಾಳ ಅಂದ್ರೆ ಒಂದು ಸ್ವಲ್ಪ ಜೋರೇ ಆಗಿತ್ತು ರೀ, ಗ್ರ್ಯಾಂಡಾಗಿ ಆಗಿತ್ತು. ಯಾಕಂದ್ರೆ ಮಾಮಂದು ನಮ್ಮ ಮಾಮಂದು, ಯಾಕಂದ್ರೆ ನಾ ಅವ್ರಿಗೆ ಮಾಮನೇ ಅಂತೀನಲ್ಲ ರೀ, ಅದಕ್ಕೆ ನನ್ನ ಬಾಯಿಗೆ ಮಾಮನೇ ಬರಾಕತ್ತದ. ನಮ್ಮ ಯಜಮಾನ್ರದ್ದು ಫ್ರೆಂಡ್ಸ್ಗಳು ಬಂದಿರಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಜೋರು ಮಾಡಿದ್ದೀವಿ. ಈಗ ನಾನು ಇದು ಅದಕ್ಕೆ ಸಣ್ಣ ಕೇಳಲ್ರಿ ನಮ್ಮ ರಚ್ಚು, ನಮ್ಮ ಶಾದುನಂಗೆ ಇದ್ದಳಂದ್ರೆ ಚಂದ ಕುಂದಿರ್ತಿಳು ಮಾಡ್ತಿಳು. ಈಕೆ ಸಣ್ಣ ಕೆಳ ಅಳ್ತಾಳ ಮಾಡ್ತಾಳೆ ಅಂತೇಳಿ ನಾವು ಈಕೆಗೆ ಅಷ್ಟೇ ಸಿಂಪಲ್ದಾಗ ಮಾಡತ್ತೀವಿ ರೀ. ನೋಡಿರಿ ಎಷ್ಟು ಚಂದ ಕಾಣತ್ತಾಳ ನಮ್ಮ ರಚ್ಚು, ನೆದರ್ ಆತದ ರೀ. ಅದಕ್ಕಲೆಗೆ ಅಷ್ಟೇ ಸಿಂಪಲ್ದಾಗ ಮಾಡ್ಬೇಕಂತೇಳಿ ಮಾಡತ್ತೀವಿ ನೋಡಿರಿ. ಹೆಂಗಾಗ್ಯದ ಅಂತೇಳಿ ಕಮೆಂಟ್ದಾಗ ಹೇಳ್ರಿ. ಡೆಕೋರೇಷನ ಈ ರೀತಿ ಮಾಡೀವಿ ರೀ. ನಮ್ಮ ಕಡೆ ಸೀರೆ ಅತಿ ಹಾಕಿ ಹಿಂಗೆ ಮಾಡ್ತೀವಿ. ಆಮೇಲೆ ಆರತಿ ತಟ್ಟೆ ಇಟ್ಕೊಂಡಿವಿ ರೀ. ಆರತಿ ಬೆಳಗ್ತೇವಲ್ಲ ರೀ ನಾವು, ಅದಕ್ಕೆ ಆರತಿ ತಟ್ಟೆ ಇಟ್ಕೊಂಡಿವಿ. ಆರತಿ ತಟ್ಟೆ ಇಟ್ಕೊಂಡು ಅದ್ರೊಳಗೆ ದೀಪದಾಗ ಆರತಿ ಹಾಕಿ ಬತ್ತಿ ಮಾಡಿ ಹಚ್ಕೆರೆ ಆರತಿ ಬೆಳಗ್ತೀವಿ ರೀ. ಆರತಿ ಬೆಳಗಿದ್ರೆ ಬರ್ತಡೇ ಮಾಡ್ದಂಗೆ ರೀ ನಮ್ಮ ಕಡೆಗೆ. ಆಮೇಲೆ ಇಲ್ಲಿ ನೋಡಿರಿ ಕೇಕ ಈ ರೀತಿ ಮಾಡಿಸ್ಕೊಂಬಂದಾರ. ಅಂದ್ರೆ ಇವರು ನಮ್ಮ ಯಜಮಾನ್ರು ಹೋಗಿ ತಂದಿಲ್ಲ ರೀ, ಅವರು ಅವ್ರು ಯಾ ಪರಿಚಯ ಇದ್ದವ್ರಿಗೆ ಹೇಳ್ಯಾರ, ಅದಕ್ಕಲ್ಲೇ ಅವ್ರು ಬಂದು ತಂದು ಕೊಟ್ಟು ಮಾಡಿ ಹೋದ್ರು ರೀ. ಯಾಕಂದ್ರೆ ಇವ್ರು ಕೆಲ್ಸಕ್ಕೆ ಹೋಗಿರಲ್ಲ ರೀ, ಅದಕ್ಕಲೆಗೆ ಬ್ಯಾರೆಯವ್ರಿಗೆ ಹೇಳ್ಯಾರ, ಅವ್ರು ತಂದು ಕೊಟ್ಟರು ರೀ. ಕೆಲ್ಸಕ್ಕೆ ಹೋಗ್ಯಾರ ಅಂತೇಳಿ ಏನು ಮಾಡೋದೇ ಆಗಲಿಲ್ಲ ರೀ ನಮ್ಗರೆ. ನಾನೇ ಮನ್ಯಾಗ ಎಷ್ಟು ಆಗ್ತದೆ ಅಷ್ಟು ಮಾಡ್ಕೊಂಡು ಅಷ್ಟೇ, ಮತ್ತು ನಾವು ಸಿಂಪಲ್ದಾಗ ಮಾಡುತ್ತೇವೆ ಅಂತೇಳಿ ಏನು ಮಾಡಲಿಲ್ಲ ರೀ. ನೋಡಿರಿ ಇಲ್ಲಿ ರಚ್ಚು ರೆಡಿ ಮಾಡಿ ಕ್ಯಾಪ್ ಹಾಕಿ ಕುಂದ್ರಸಾಕತ್ತೀನಿ. ಎಲ್ಲರೂ ಬಂದಾರ, ಆಜು ಬಾಜು ಮನೆಯವ್ರು ಎಲ್ಲರೂ ಎಲ್ಲರಿಗೆ ಹೋಗಿ ಕರೆದು ಮಾಡಿ ಬಂದ. ಅಂಥದ್ರಾಗ ಕರೆಂಟ್ ಒಂದು ಹೋಗಿವ್ರಿ. ಕರೆಂಟ್ ಹೋಗಿವಿ ಅಂತೇಳಿ ಯಾರೂ ಬರ್ಲೇನಂತೀವಿ, ಮತ್ತು ಅಷ್ಟೊತ್ರಾಗ ಕರೆಂಟ್ ಬಂದು ಅದಕ್ಕಲೆಗೆ ಬಂದ್ರು ರೀ ಎಲ್ಲರೂ. ಬರ್ನ ಇವಾಗ ಬರ್ತಡೇ ಸೆಲೆಬ್ರೇಷನ ಇವಾಗ ಮಾಡಾಕತ್ತೀವಿ ನೋಡ್ರಿ ನಾವು. ಫಸ್ಟ್ ನಾನಿಲ್ಲಿ ರಚ್ಚುಗ ಕುಂದ್ರಸ್ರಿ, ಕುಂದ್ರಿಸಿ ನಮ್ಮ ಕಡೆಗೆ ಕುಂಕುಮ ಹಚ್ಚಿ ಆರತಿ ಬೆಳಗ್ತೇವೆ ರೀ. ನಮ್ಮ ರಚ್ಚು ನಾನು ಕುಂಕುಮ ಹಚ್ಚನ ತಿರುಗ್ಲಾಗತ್ತೇಳ್ರಿ. ಆಮೇಲೆ ಒಂದು ಸ್ವಲ್ಪ ರಂಬೂಸಿ ಹಚ್ಚನ ಹಚ್ಕೊಂಡಳ್ರಿ. ನೋಡಿರಿ ಎಷ್ಟು ಚಂದ ಕುಂತಾಳ ಅಂತೇಳಿ. ನಮ್ಮ ರಚ್ಚು ಭಾಳ ಅಂದ್ರೆ ಭಾಳ ಸಮಾಧಾನ ಅದಾಳ್ರಿ. ಅದಕ್ಕಲೆಗೆ ಆಕಿಗೆ ಎಲ್ಲರೂ ಇಷ್ಟಪಡ್ತಾರೆ. ನೋಡಿರಿ ಎಲ್ಲರೂ ಬಂದಾರ, ಬಂದು ಬಂದಾರ ಅಂತೇಳಿ ನಾವು ಎಲ್ಲ ಇದು ಮಾಡತ್ತೀವಿ. ನಾನು ಒಬ್ಬಳೇ ಆತೀನಿ ಅಂತೇಳಿ ಮತ್ತು ರಾಧಿಕಾಗೆ ಇಷ್ಟು ಬೆಳಗಿಸ್ದೆ ರೀ. ಯಾಕಂದ್ರೆ ನಮ್ಮ ಕಡೆ ಪದ್ಧತಿ ಹೆಂಗದಂದ್ರೆ ನಾವು ಐದು ಜನ ಹೆಣ್ಮಕ್ಳು ಬೆಳಗ್ಬೇಕು ರೀ. ಅದ್ರ ಕಲೆಗೆ ಐದು ಜನ ಬೆಳಗಾಗತ್ತೀವಿ ನೋಡಿರಿ.
ಬಂದವ್ರದಾಗ ಒಂದು ಇಬ್ಬರು ಮಂದಿ ಪೋರ್ಗಳು ಅಂದ್ರೆ ಹುಡುಗ್ಯಾರಿಗೆ ಅವ್ರಿಗೆ ಒಂದು ಇಬ್ಬರು ಮಂದಿಗೆ ಬೆಳಗಾಕ ಹಚ್ಚಿದ್ರಿ. ನಾನು ನಾಲ್ಕು ನಾಲ್ಕೇ ಮಂದಿ ಆತರ ಅಂತೇಳಿ ಐದು ಮಂದಿಗೆ ಬೆಳಗಾಕ ಹಚ್ಚಿದ್ರಿ. ನಾವಿಬ್ಬರು, ಯಾಕಂದ್ರೆ ನಾನು ಶಾದು ಇಬ್ರು ಅದೇವ್ರಿ, ಅವ್ರು ಮೂರು ಮಂದಿಗೆ ಬೆಳಗಾಕ ಹಚ್ಚಿದ್ರಿ. ಅವರು ಬೆಳಗಿದ್ರು. ನಮ್ಮ ರಚ್ಚುನು ಚಂದ ಕೂತಿಳ್ರಿ. ಆಕಿನೂ ಕೇಕ್ ಮ ಕಟ್ ಮಾಡಕ್ಕೆ ರೆಡಿಯಾಗಿ ಕೂತಿಳ್ರಿ. ಯಾಕಂದ್ರೆ ಆಕಿನ ಕೈಯಾಗ ಚಾಕು ಕೊಟ್ಟಿವಿ ನೋಡ್ರಿ ನೀವು ಬೇಕಾದ್ರೆ, ಚಾಕು ಹಿಡ್ಕೊಂಡು ಹೆಂಗೆ ಕೂತಾಳ ಅಂತೇಳಿ. ಚಾಕು ಒಂದು ಸೌಂಡ್ ಕೇಕಿಗೆ ಚುಚ್ಚೋದು, ಆಮೇಲೆ ತಿನ್ನೋದು ಮಾಡತ್ತಿಳು. ಅದಕ್ಕೆ ಬರ್ತಡೇ ನೋಡ್ರಿ ತಾಳಿ ಬಡಾಕತ್ತಾಳ ಎಲ್ಲರೂ ತಾಳಿ ಬಡತನ. ಭಾಳ ಅಂದ್ರೆ ಭಾಳ ಚಂದ ಕೂತಾಳ್ರಿ ನಮ್ಮ ರಚ್ಚು. ಒಟ್ಟು ಒಂದು ಸ್ವಲ್ಪ ಹತ್ತಿಲ್ಲ ನೋಡ್ರಿ ಆಕಿ. ಇವಾಗ ನೋಡ್ರಿ ಕ್ಯಾಂಡಲ ಊದ್ಕೆರೆ ಎಲ್ಲರೂ ಬರ್ತಡೇ ಹ್ಯಾಪಿ ಬರ್ಡೇ ಅನ್ನೋಣ ನೋಡ್ಲಾಗತ್ತಾಳ್ರಿ, ನಗ್ಲಾಗತ್ತಾಳ ಆಕಿನೂ. ನೋಡಿರ್ಬೇಕು ನೀವು ಶಾದಂದು ಬರ್ತಡೇದು ವಿಡಿಯೋ ಹಾಕಿಲ್ಲ ನಾವು. ಯಾಕಂದ್ರೆ ನಮ್ದು ಅಂದ್ರೆ ವಿಡಿಯೋ ಮಾಡೋದು ಆಗಲಿಲ್ಲ ರೀ ಇವಾಗ, ಅದಕ್ಕಲ್ಲೇ ಹಾಕಲಿಲ್ಲ. ರಚ್ಚಂದು ಎಲ್ಲರೂ ಹೋಗಿರು, ಮನ್ಯಾಗ ನಾ ಒಬ್ಬಾಕಿನೇ ಇದ್ದೆ, ಅದಕ್ಕಲ್ಲೇ ನಾನು ವಿಡಿಯೋ ಮಾಡ್ಕೋದಾಯ್ತು, ಅದಕ್ಕಲ್ಲೇ ಮಾಡತ್ತೀವಿ ನೋಡ್ರಿ. ನಾನು ಅವ್ರ ಪಪ್ಪ ಆಕೆಗೆ ರಚ್ಚುಗೆ ಕೇಕ್ ಕಟ್ ಮಾಡಿಸಿ ಕೇಕ್ ತಿನ್ಸಾಕತ್ತೀವಿ. ಆಮೇಲೆ ಬರೋರು ಹಾಗೆ ಬರಾಕತ್ತಾರ. ನಾವು ಮತ್ತು ಲೇಟ್ ಆತದ ಅಂತೇಳಿ ಜಲ್ದಿ ಜಲ್ದಿ ಮಾಡ್ಬೇಕಂತೇಳಿ ಮಾಡಾಕತ್ತೀವಿ ರೀ. ಯಾಕಂದ್ರೆ ರಾತ್ರಿ ಆಗ್ತದ್ರಿ, ಮತ್ತೆ ಯಾರೂ ಬರಲ್ಲ ಅಂತೇಳಿ ಜಲ್ದಿ ಮಾಡಾಕತ್ತೀವಿ ನೋಡ್ರಿ. ನಮ್ಮ ರಚ್ಚುನು ಎರಡು ಸಮಾಧಾನ ಕೂತ್ ಕೇಕ್ ಅಂತ ಹೆಂಗೆ ತಿನ್ನತ್ತಾಳ, ಭಾಳ ಅಂದ್ರೆ ಭಾಳ ಚಂದ ಕೂತಿಳ್ರಿ ನೋಡ್ರಿ. ಹಾಗೆ ಬರಾಕತ್ತಾರ ಎಲ್ಲರೂ. ಅದಕ್ಕಲೆಗೆ ಎಲ್ಲರೂ ಬರತನ ತ ನಿತ್ರ ಒಟ್ಟು ರಾತ್ರಿ ಆಗ್ತದ, ಯಾರೂ ಬರಲ್ಲ ಅಂತೇಳಿ ನಾವು ಜಲ್ದಿ ಮಾಡ್ದೇವ್ರಿ. ನಮ್ಮ ಕೈಲೇ ಎಷ್ಟು ಆಗ್ತದ ಅಷ್ಟು ನಾವು ಮಾಡಾಕತ್ತೀವಿ ರೀ. ಯಾಕಂದ್ರೆ ಒಂದು ಕೆ ಜಿ ಅಷ್ಟು ಕೇಕ್ ತಂದಾರ್ರಿ. ಒಂದು ಕೆ ಜಿ ಏನೋ ಅರ್ಧ ಕೆ ಜಿ ಇದ್ದಿರ್ಬೇಕು ರೀ, ನನ್ಗೆ ಗೊತ್ತಿಲ್ಲ. ಆದ್ರೆ ಒಂದು ಕೆ ಜಿ ಅಂತ ಅಂದಾರ್ರಿ. ಅದಕ್ಕೆಲಾಗ ಒಂದು ಕೆ ಜಿ ಅಷ್ಟು ಕೇಕ್ ತಂದಾರ. ನಮ್ಮ ಕೈಲಿ ಎಷ್ಟು ಆಗ್ತದ ಅಷ್ಟು ನಾವು ಮಾಡ್ಲಾಕತ್ತೀವಿ ರೀ. ನೋಡ್ರಿ ಇಲ್ಲಿ ಎಲ್ಲರಿಗೆ ಕೇಕ್ ತಿನ್ಸಾಕತ್ತಾರ. ರಚ್ಚುಗ ರಚ್ಚುಗ ಜಾಸ್ತಿ ಐತ್ರಿ ಆಕಿ ಕೂತು ಕೂತು. ಅದಕ್ಕೆಲಾಗ ಒಂದು ಸ್ವಲ್ಪ ಭಯ ಪಡತ್ತೇಳೇನೋ, ಅದಕ್ಕಲಾಗೆ ಇದು ಮಾಡತ್ತಿದ್ರಿ. ಆಮೇಲೆ ಎಲ್ಲರೂ ಹುಡುಗಿಯರೆಲ್ಲ ಬಂದವರು ಒಂದು ಸ್ವಲ್ಪ ಸ್ವಲ್ಪ ಕೇಕ್ ತಿನ್ಸಿದ್ರು. ಅನ್ ಅಷ್ಟು ಜನ ಕೇಕ್ ತಿನ್ಸತನ ಆರತಿ ಬೆಳಗತನ ಎಲ್ಲರೂ ಹೋಗತನ ಅಷ್ಟೇ ಕೂತಿಳು ನೋಡ್ರಿ ಆಕಿ ರೀ. ಒಂದು ಸ್ವಲ್ಪ ಏಳಿಲ್ಲ ಅಳ್ಳಿಲ್ಲ ಒಂದು ಸ್ವಲ್ಪ. ಎಲ್ಲ ಹುಡುಗರು ಭಾಳ ಅಂದ್ರೆ ಭಾಳ ಅಳ್ತಾವ್ರಿ, ಈಕಿ ಒಂದು ಜರನೂ ಅಳ್ಳಿಲ್ಲ ರೀ. ಆಮೇಲೆ ರಾಧಿಕನ ಬರ್ತಡೇಕ ಆಯಿ ಒಟ್ಟು ಇದು ಮಾಡಿದ್ದಿಲ್ಲ ರೀ. ಯಾಕಂದ್ರೆ ಎಲ್ಲರೂ ಮಾಮನ ಫ್ರೆಂಡ್ಸ್ ಬಂದಿರಲ್ರಿ, ಅದಕ್ಕೆ ಇದು ಆಗಿತ್ತಿಲ್ಲ ಅಂತೇಳಿ ನಮ್ಮ ಆಯಿಗೆ ಮೊದಲು ನಾವು ಇದು ಮಾಡ್ದೇವ್ರಿ ನೋಡ್ರಿ. ಹಾಯ್ ಮಾಡತನ ಹಾಯ್ ಮಾಡ್ಲಾಕತ್ತಾಳ ಆಕಿನೂ. ನಮ್ಮ ಆಯಿಗೆ ಕೇಕ್ ತಿನ್ನಿಸಿ ಒಂದು ಫೋಟೋ ತೆಗ್ಸಿದೇವ್ರಿ ಆಯಿನೂ ರಚ್ಚುನು ಕೂಡ. ರಚ್ಚುನ ಮೇಲೆ ಭಾಳ ಜೀವ ರೀ ನಮ್ಮ ಆಯಿ. ಅದಕ್ಕೆಲಾಗ ರಚ್ಚುಂದು ಬರ್ತಡೇ ಅನನ ಆಕೆ ಎಲ್ಲಿ ಹೋಗಿಲ್ರಿ, ಮನ್ಯಾಗೆ ಇದ್ದಳು. ಎಲ್ಲರೂ ಅವಿಗಳ್ನು ಕೇಕ ತಿನ್ಸಿದ್ರು. ಕೇಕ್ ತಿನ್ಸಿ ಬಳಿಕ ಅವ್ರಿಗೂ ನಾವು ಇನ್ನು ಇವಾಗ ಚುರುಮುರಿ ಇಟ್ಟಾಗಿ ಅಂದ್ರೆ ಚುರುಮುರಿ ಇಷ್ಟು ಮಾಡಿ ಇದು ಮಾಡ್ತಿದ್ರಿ. ಚುರುಮುರಿ ಮಾಡ್ಲಾರ ಬಟ್ಟೆಕ ಬಿಳಿ ಚುರುಮುರಿನೇ ಕುಡ್ಬೇಕು ರೀ. ಇವಾಗ ಚುರುಮುರಿದಾಗ ಒಂದು ಸ್ವಲ್ಪ ಸೇವಾ ಅದ ಅಲ್ರಿ, ಸೇವಾ ತೊಗೊಂಬಂದಿವಲ್ಲ, ಸೇವಾ ಕಲಸ್ಕೆರೆ ಅವೇ ಸೇವಾ ಹಾಕಿ ಮಾಡಿ ಕೊಡಬೇಕು. ಆಮೇಲೆ ಎಲ್ಲರೂ ಇದು ಆತದ ಅಂತೇಳಿ ಆರತಿ ಕಾಲಾಗೆ ಇತ್ತು, ಕಾಲಂದ ಆರತಿ ಎಲ್ಲ ತುಳಿತಾರೆ ಅಂತೇಳಿ ಒಯ್ದು ನಾನು ಅದಕ್ಕೆ ಒಳಗಿಟ್ರಿ ಮೊದಲು. ಯಾಕಂದ್ರೆ ದೀಪ ಬೆಂಕಿ ಇರ್ತದಲ್ರಿ, ಅದಕ್ಕೆ ಕಾಲು ಗೀಲು ಕೊಟ್ರು ಅಂದ್ರೆ ಕಾಲು ಗೀಲು ಸುಟ್ಟದಂತೇಳಿ ಒಳಗೆ ಒಯ್ದಿಟ್ರಿ ಅದಕ್ಕೆ. ಇವಾಗ ಜಸ್ಟ್ ಕೇಕ್ ತೊಗೊಂಡು ಹೋದ್ರಿ ನಾನು.
ಎಲ್ಲ ಪುಗ್ಗ ಹೊಡ್ಲಿಕತ್ತಾರ ನೋಡ್ರಿ. ಯಾಕಂದ್ರೆ ಬರ್ತಡೇ ಪುಗ್ಗ ಇಡಬಾರ್ದು, ಹೊಡಿಬೇಕಂತ್ರಿ. ಅದಕ್ಕಲೆಗೆ ನಮ್ಮ ಭಾವ ಇದ್ದವರು ಎಲ್ಲರೂ ಹೊಡ್ಲಿಕತ್ತಾರ್ರಿ. ನನಗೆ ಇವರು ಭಾವ ಆತಾರ್ರಿ, ಯಾಕಂದ್ರೆ ನಮ್ಮ ಯಜಮಾನ್ರಿಗೆ ಅಣ್ಣ ಆತಾರ, ಅದಕ್ಕೆಲೆಗೆ ಭಾವ ಆತ ಅಂದ್ರೆ ಭಾವ ಅಂದ್ರಿ ನಾನು. ನಮ್ಮ ಮನ್ಯಾಗ ಟೇಬಲ ಏನೂ ಇಲ್ರಿ, ಯಾಕಂದ್ರೆ ಟೇಬಲ ಕೇಕ್ ಇಡಕ್ಕೆ ಟೇಬಲ್ ಇಲ್ರಿ. ಇದು ಏನದಲ್ರಿ, ಜರ್ಮನ್ ಹಿಟ್ಟಿನ ಡಬ್ಬ ಆತ್ರಿ ನಮ್ಮದು. ಅದು ಇಟ್ಟು ನಾವು ಕೇಕ್ ಕಟ್ ಮಾಡೀವಿ. ಆಮೇಲೆ ಎಲ್ಲರಿಗೆ ಕೇಕ ವಾಟಸಕತ್ತೀವಿ ನೋಡ್ರಿ ನಾವು. ವಾಟಸತ ಅಂದ್ರೆ ಅದು ಹಂಚ್ಲಾಗತ್ತೀವಿ ನೋಡ್ರಿ. ಕೇಕ ನಮ್ಮ ರಾಯಣ್ಣ ಕಟ್ ಮಾಡತ್ತ ನೋಡ್ರಿ ಇಲ್ಲಿ. ಕಟ್ ಮಾಡಿ ಮಾಡಿ ಕೊಡತ್ತನ, ನಾನು ಒಯ್ದು ಎಲ್ಲರಿಗೆ ಕೊಡಾಕತ್ತೀನಿ. ನಮ್ಮ ರಾಧಿಕಾ ನಾಳೆಗಂತೂ ಭಾಳ ಅಂದ್ರೆ ಭಾಳ ಗಡ್ಬಡಾಗಿತ್ತು. ಇವಾಗಂದ್ರೆ ಭಾಳ ಅಷ್ಟೇ ನಿವಾಂತ ಐತ್ರಿ, ಚಂದ ಆಯಿತು ಬರ್ತಡೇನು. ರಾಧಿಕಾ ನಾಳೆಗ ಆ ಕಡೆ ಹೋಗು ಈ ಕಡೆ ಹೋಗು ಅನ್ನೋದ್ರಾಗ ಭಾಳ ಅಂದ್ರೆ ಭಾಳ ಗಡ್ಬಡಾಯಿತು ನೋಡ್ರಿ. ಇಲ್ಲಿ ನಮ್ಮ ರಚ್ಚುನು ಆಡ್ಲಾಗತ್ತಾಳ. ಎಲ್ಲರಿಗೆ ನಾ ಕೇಕ್ ಕಟ್ ಮಾಡಿ ಮಾಡಿ ಕೊಡಾಕತ್ತೀನಿ. ನನ್ನ ಕೈ ಕೈಯಾಗ ರಾಯಣ್ಣು ಕಟ್ ಮಾಡಿ ಕೊಡಾಕತ್ತಿದ್ರಿ, ಅವನು ಒಂದು ಸ್ವಲ್ಪ ಹೆಲ್ಪ್ ಮಾಡಾಕತ್ತಿದ ನೋಡ್ರಿ. ಇಲ್ಲಿ ಎಷ್ಟು ಚಂದ ನಡೆಯತ್ತಾಳ ಅಂತೇಳಿ ನಮ್ಮ ರಚ್ಚು. ಅಂಗಿ ಭಾರಿ ಆಗೈತ್ರಿ ಆಕಿಗೆ, ಚಂದ ಕಾಣಾಕತ್ತಿತ್ತು. ಆಮೇಲೆ ಪಿಂಕ್ ಕಲರ್ ಅಂಗಿ, ಪಿಂಕ್ ಕೇಕ ಎರಡು ಮ್ಯಾಚಿಂಗ್ ಆಗಿವ್ರಿ ಆಕಿಗೆ. ಅವ್ರು ಆಕಿನ ಬಟ್ಟೆ ಕಲರೇ ತೊಗೊಂಡು ಬಂದಿರು. ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ ಅಂದರೂ ತೊಗೊಂಡು ಬಂದಿರು. ಅದೆಲ್ಲ ನಮ್ಗೆ ಇದು ಆಯಿತು. ಸೇಮ್ ಬಟ್ಟೆ ಕಲರೇ ತೊಗೊಂಬಂದಿರು ಅವರು ಕೇಕ. ಬೇರೆಯವ್ರಿಗೆ ಹಿಡ್ದೆ ಅಂದ್ರೆ ಅವರು ತೊಗೊಂಬಂದಿರು ನೋಡ್ರಿ. ಎಲ್ಲರೂ ಹೋದರು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಜರಾರ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ ರೀ. ಎಲ್ಲರಿಗೂ ಬಾಯ್.